ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಣ್ಣೆ, ಮೈದಾ, soda, baking powder, oven, egg ಇಲ್ದೇ ಟೇಸ್ಟಿ ಹೆಲ್ದಿಯಾಗಿರುವಂಥ ಬಿಸ್ಕೆಟ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇವನ್ನ ನೀವು ಎಷ್ಟು ದಿನ ಬೇಕಾದ್ರೆ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಇರ್ತಾವ್ರಿ. ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ತಿಂದ್ರೆ ಖಂಡಿತ ಪದೇ ಪದೇ ಮಾಡಿಟ್ಕೋತೀರಿ. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ. ಈ ಮಿಕ್ಸಿ ಜಾರ್ಗೆ ನಾನು ಈ ಕಪ್ಲೆ ಎರಡು ಕಪ್ ಆಗಷ್ಟು ಸಣ್ಣ ರವೆಯನ್ನು ತೊಗೊಂಡಿದ್ದೀನಿ ರೀ. ಅಥವಾ ಇದೇನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ ಅದನ್ನು. ನೀವು ಚಿರೋಟಿ ರವೆ ಇದ್ದರೆ ಡೈರೆಕ್ಟಾಗಿ ತೊಗೋರಿ. ಚಿರೋಟಿ ರವೆಗಿಂತ ಈ ರವೆ ದಪ್ಪ ಇರ್ತದೆ ಅಂತ ಹೇಳಿ ನಾನು ಇದನ್ನು ಮಿಕ್ಸಿಗೆ ಹಾಕಿ ತೊಗೊಳತ್ತೀನಿ ರೀ. ಈಗ ಇದನ್ನು ಗ್ರೈಂಡ್ ಮಾಡಿಬಿಟ್ಟು ತೊಗೋತೀನಿ ರೀ. ನೋಡಿರಿ, ಇದು ಗ್ರೈಂಡಾಗಿ ನೋಡಿರಿ, ಆ ರವೆಗಿಂತ ಈಗ ಇದು ಮಿಕ್ಸಿಗೆ ಹಾಕಿದ್ಮೇಲೆ ಸಣ್ಣದಾಗಿರ್ತದೆ ರೀ. ಅದು ಚಿರೋಟಿ ರವೆ ಇದ್ರೆ ನೀವು ಅದನ್ನು ಡೈರೆಕ್ಟಾಗಿ ತೊಗೋರಿ. ಇದು ನಾನು ಕತಕ ಸೈಡಿಗೆ ಇಡ್ತೀನಿ, ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈ ಒಂದು ಪಾತ್ರೆಗೆ ಈ ಸ್ಪೂನ್ದಿಂದ ನಾಲ್ಕು ಸ್ಪೂನ್ ಆಗಷ್ಟೇ ತುಪ್ಪವನ್ನು ತೊಗೋತಾ ಇದ್ದೀನಿ. ಇದಕ್ಕೆ ನಾನು ತ್ರೀ ಫೋರ್ತ್ ಬಟ್ಲಾಗಷ್ಟೇ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ನಿಮಗೆ Sweet ಇನ್ನೂ ಜಾಸ್ತಿ ಇಷ್ಟ ಅಂದ್ರೆ ಒಂದು ಬಟ್ಲಾಗಷ್ಟು ಹಾಕಿರಿ. ಇದಕ್ಕೆ ನಾನು ಯಾವ ಕಪ್ತಿಂದ ರವೆ ತೊಗೊಂಡಿನಲ್ರಿ ಅದರಲ್ಲೇ ಒಂದು ಕಪ್ ಆಗಷ್ಟು ಬಿಸಿಯಾಗಿರುವಂಥ ಹಾಲು, ಅಂದ್ರೆ ತುಂಬ ಬಿಸಿ ಅಲ್ರಿ, ಲೈಟ್ ಬಿಸಿ ಇದ್ರೆ ಸಾಕ್ರಿ. ಆ ತುಪ್ಪನೂ ಕರಗಬೇಕು, ಆಮೇಲೆ ಆ ಸಕ್ಕರೆನೂ ಕಂಪ್ಲೀಟಾಗಿ ಕರಗಬೇಕು ರೀ ಇದ್ರೊಳಗೆ. ನೋಡಿ, ತುಂಬ ಬಿಸಿ ಇರೋ ಹಾಲು ರೀ, ಲೈಟ್ ಬಿಸಿ ಇದ್ರೆ ಸಾಕ್ರಿ ಅಷ್ಟೇ. ನೋಡಿ, ಸಕ್ಕರೆ ಚೆನ್ನಾಗಿ ಕರಗಲ್ರಿ ಇದ್ರೊಳಗೆ. ನೋಡಿ, ಸಕ್ಕರೆನೂ ಕರಗ್ಯದ, ತುಪ್ಪನೂ ಕರಗ್ಯದ ರೀ. ನೋಡಿ, ಈಗ ಆ ರವೆಯನ್ನು ಏನು ಮಿಕ್ಸಿಗೆ ಹಾಕಿಟ್ಕೊಂಡ್ರೆ ಅದನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಆ ಉಪ್ಪಿಟ್ಟು ರವೆ ಸ್ವಲ್ಪ ಚಿರೋಟಿ ರವೆಗಿಂತ ದಪ್ಪ ಇರ್ತದೆ ಅಂತೇಳಿ ನಾನು ಮಿಕ್ಸಿಗೆ ಹಾಕ್ಬಿಟ್ಟು ತೊಗೊಂಡಿದ್ದೀನಿ ರೀ. ಇದಕ್ಕೆ ನಾನು ಅರ್ಧ ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದರಿಂದ ಬಿಸ್ಕೆಟ್ಗೆ ಕಲರ್ನು ತುಂಬಾ ಚೆನ್ನಾಗಿ ಬರ್ತದೆ. ಇದು ಇನ್ನೊಂದು ಸ್ವಲ್ಪ ಮೆತ್ತಗಾದ್ರೂ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಬೋದು ರೀ. ಮೂರು ಸ್ಪೂನ್ ಆಗಷ್ಟೇ ಒಣ ಕೊಬ್ಬರಿಯನ್ನು ಹಿಂದಿನ ಸಿಪ್ಪೆ ತೆಗೆದ್ಬಿಟ್ಟು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ರೀ. ಟೇಸ್ಟ್ ಚೆನ್ನಾಗಿ ಬರ್ತದೆ, ಹಾಕ್ರಿ, ಸ್ಕಿಪ್ ಮಾಡಬೇಡ್ರಿ. ನೋಡಿ, ಮಿಲ್ಕ್ ಪೌಡ್ರ್ ಇದ್ದರೂ ಎರಡು ಸ್ಪೂನ್ ಆಗಷ್ಟು ಮಿಲ್ಕ್ ಪೌಡ್ರನ್ನಾದ್ರೂ ಹಾಕ್ಬೋದು. ಒಂದು ಸ್ವಲ್ಪ ಫ್ಲೇವರ್ಗಾಗಿ ಏಲಕ್ಕಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಿಮ್ಗೆ ಬೇಡ ಅಂದ್ರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಉಪ್ಪು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ಇನ್ನೂ ನಿಮ್ಗೆ ಹಿಡಿಸ್ತೈತೆ ಅಂದ್ರೆ ನೀವು ಇನ್ನೊಂದು ಮೂರ್ನಾಲ್ಕು ಸ್ಪೂನ್ ಆಗಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿರಿ, ಇದು ಇನ್ನೂ ಮೆತ್ತಗೆ ಅನ್ಸಕತ್ತದ. ಅದಕ್ಕೆ ನಾನು ಇನ್ನೊಂದು ಮೂರ್ನಾಲ್ಕು ಸ್ಪೂನ್ ಆಗಷ್ಟೇ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೀವು ಮನೇಲಿ ಮಿಲ್ಕ್ ಪೌಡ್ರ್ ಇದ್ರೆ ಹಾಕ್ರಿ, ಅದನ್ನು ಟೇಸ್ಟು ತುಂಬಾ ಚೆನ್ನಾಗಿ ಬರ್ತದೆ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡೋಣ. ನೋಡಿ, ತೋರಿಸ್ತೀನಿ ನೋಡಿರಿ ನಾನು ಯಾವ ರೀತಿ ಇರ್ಬೇಕಂತ ಹೇಳಿ. ಈ ರೀತಿ ಬರ್ಬೇಕು ನೋಡಿರಿ, ತುಂಬ ಮೆತ್ತಗೂ ಆಗಬಾರ್ದು, ಇಷ್ಟಿರ್ಬೇಕು ರೀ. ಈಗ ಇದು ರವೆ ನೆನಿಲಿ ರೀ, ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ. ಅವಾಗ ರವೆ ಚೆಂದಾಗಿ ನೆನೀತದ. ಇದು ನನ್ನ ಕತಕ ಸೈಡಿಗೆ ಇಡ್ತೀನಿ ರೀ. ನೋಡಿ, ಹತ್ತು ನಿಮಿಷ ಆಗ್ಯದ. ಹತ್ತು ನಿಮಿಷ ಆದಮೇಲೆ ನೋಡಿರಿ, ಇನ್ನೂ ಇದೇಗಿನ್ಕಿಂತನೂ ಒಂಚೂರು ಗಟ್ಟಿನೂ ಬಂದೈತಿ, ನೆನೆದು ಸಾಫ್ಟೂ ಆಗ್ಯದ ರೀ. ಇದೇ ರೀತಿಯೇ ಬರ್ಬೇಕು ರೀ. ಇನ್ನೊಂದು ಸ್ವಲ್ಪನೂ ನಾದ್ಕೋತೀನಿ ರೀ ನಾನು ಇದನ್ನು. ಅಂದರೆ ಇನ್ನೊಂದು ಸ್ವಲ್ಪ ಮೇಲೆ ಕೆಳಗೆ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ಕೈಗೆ ತುಪ್ಪ ಹಚ್ಕೊಂಡು. ನೀವು ಎಣ್ಣೆನೂ ಹಚ್ಕೋಬೋದು, ನಡೀತದೆ ರೀ.
ನೋಡಿ, ಈ ರೀತಿ ರೆಡಿ ಆಗ್ಯದ ರೀ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಉಳ್ಳೆಗಳನ್ನ ತೊಗೋಬೇಕ್ರಿ. ಇಷ್ಟಿಷ್ಟೇ ಕೈಗೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ, ಸಣ್ಣ ನಿಂಬೆ ಗಾತ್ರದಷ್ಟು. ನೋಡಿ, ಈ ರೀತಿ ಮಾಡ್ಕೋಬೇಕ್ರಿ. ಯಾವುದೇ ರೀತಿ ಕ್ರ್ಯಾಕ್ಸ್ ಬರ್ಲಾರ್ದಂಗೆ ನೀಟಾಗಿ ಮಾಡಿಕೊಂಡು ನೋಡಿ, ಈ ರೀತಿ ಸ್ವಲ್ಪನೇ ಒತ್ತಿ ಈ ರೀತಿ ಬಿಸ್ಕೆಟ್ ಶೇಪನ್ನು ಕೊಡ್ಬೇಕು ನೋಡಿರಿ. ನೋಡಿ, ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡಿರಿ. ತುಂಬಾ ಚೆನ್ನಾಗಿ ಬರ್ತಾವೆ ರೀ. ಮನೆಯಲ್ಲಿ ಈ ರೀತಿ ಮಾಡಿಕೊಂಡ್ರೆ ಟೇಸ್ಟಿನೂ ಇರ್ತದೆ, ಹೆಲ್ದಿನೂ ಇರ್ತದೆ. ಮಕ್ಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರು ಕೂಡ ತುಂಬಾ ಇಷ್ಟ ಆಗ್ತದೆ. ನೀವು ಇದನ್ನು ಏರ್ಟೈಟ್ ಡಬ್ಬದಾಗ ಹಾಕಿ ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ನೋಡಿ, ಎರಡನ್ನು ಮಾಡಿಬಿಟ್ಟು ತೋರಿಸಿದ್ದೀನಿ. ಒಮ್ಮೆಲೆ ಇನ್ನೊಂದು ಸ್ವಲ್ಪ ರೆಡಿ ಮಾಡ್ಕೋತೀನಿ ರೀ ನಾನು. ನೋಡಿ, ಒಮ್ಮೆಲೆ ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವನ್ನ ಕರಿಲಿಕ್ಕೆ ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ಎಣ್ಣೆನೂ ಕಾಯ್ದದ ನೋಡಿ. ತುಂಬಾ ಬಿಸಿ ಇರಬಾರ್ದು ರೀ ಎಣ್ಣೆ, ಸ್ವಲ್ಪ ಬಿಸಿಯಾಗಿದೆ ಅಷ್ಟೇ ಸಾಕ್ರಿ. ಅಂದ್ರೆ ಅವಾಗ ಏನಾಗ್ತದೆ, ಅದು ಒಮ್ಮೆಲೆ ಕರೆದ್ಬಿಟ್ಟು ಮೇಲೆ ಅಷ್ಟು ಅಷ್ಟೇ ಕಲರ್ ಬಂದು ಒಳಗಡೆ ಚೆನ್ನಾಗಿ ಬೇಯಲ್ಲ ಮತ್ತು ಹಸಿ ಉಳಿತಾವ್ರಿ. ಅದಕ್ಕಂತ ಹೇಳಿ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಕರಿಯತ್ತೀನಿ ರೀ. ನೋಡಿ, ಒಂದು ಸೈಡ ಬೇಯ್ದ ಮೇಲೆ ತಿರುಗಿಬಿಟ್ಟನು ಬೇಯಿಸ್ಕೊತಾ ಇದ್ದೀನಿ. ಸಾರಿ, ಕರೆದು ಕರೆದ್ಬಿಟ್ಟು ತಗೋತಾ ಇದ್ದೀನಿ ರೀ. ನೋಡಿ, ಲೈಟ್ ಬಿಸ್ಕೆಟ್ ಕಲರ್ ಬರೋವರೆಗೂ ನೋಡಿರಿ ಅಷ್ಟೇ ಕರ್ಕೊಂಡ್ರೆ ಸಾಕ್ರಿ. ತುಂಬ ಕೆಂಪಗಾದ್ರೂ ಚಂದ ಅನ್ಸಲ್ರಿ ಅವು. ನೋಡಿರಿ, ಇಷ್ಟು ಕರೆದ್ರೆ ಸಾಕ್ರಿ. ಎಷ್ಟು ಚೆನ್ನಾಗಿ ಇವು ನಿಮ್ಗೆ ತೆಗಿಯೋ ಮುಂದೆ ಏನು ಅನಿಸ್ತದೆ, ತುಂಬ ಮೆತ್ತಗದಾವ, ಎಣ್ಣೆ ಹಿಡ್ದಾವ ಅಂತ ಅನಿಸ್ತದೆ ರೀ. ಇಲ್ಲಿ ಆರಿದ ಮೇಲೆ ಎಣ್ಣೆನೂ ಹಿಡ್ದಿರಲ್ರಿ, ತುಂಬಾ ಕ್ರಿಸ್ಪಿಯಾಗಿ ಫಳ್ಳಾಗಿ ಟೇಸ್ಟನ್ನು ತುಂಬಾ ಚೆನ್ನಾಗಿ ಬಂದಿರ್ತದೆ ರೀ. ನೋಡಿ, ಏರ್ಟೈಟ್ ಡಬ್ಬದಾಗ ಹಾಕಿ ಎಷ್ಟು ದಿನ ಬೇಕಾದ್ರೆ ನೋಡಿರಿ ಎಷ್ಟು ಡ್ರೈ ಅನ್ಸಕತ್ತಾವ. ತೆಗಿಯೋ ಮುಂದಷ್ಟೇ ಬಿಸಿ ಇದ್ದಾಗ ಹಂಗೆ ಅನಿಸ್ತಾವೆ ರೀ. ತುಂಬಾ ಟೇಸ್ಟಿಯಾಗಿರುವಂಥ ನೀವು ಇದನ್ನು ಟೀ ಜೊತೆನೂ ತಿನ್ಬೋದು, ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ರೀ. ಈ Biscuit recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೆ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.